Honnavara ತಾಲೂಕಿನ ಗೇರುಸೊಪ್ಪ ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ಶ್ರೀ ವೀರಾಂಜನೇಯ ಸಭಾಭವನದಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ವಿರೋಧಿಸಿ ಆ.24ರಂದು ಬೃಹತ್ ಸಭೆ ನಡೆಯಲಿದ್ದು, ಸಮಾಜದ ಪ್ರತಿಯೊಬ್ಬರೂ ಪ್ರಕೃತಿ ಸಂರಕ್ಷಣೆ, ಮುಂದಿನ ಪೀಳಿಗೆಗೆ ಭವಿಷ್ಯವನ್ನು ಕಾಪಾಡಲು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಧರ್ಮದರ್ಶಿಗಳಾದ ಶ್ರೀ ಮಾರುತಿ ಗುರೂಜಿಯವರು ಕರೆ ನೀಡಿದರು. ಈ ಕಾರ್ಯಕ್ರಮವು ಪರಿಸರ, ಸಮಾಜ ಹಾಗೂ ಸಂಸ್ಕೃತಿಗೆ ಗಂಭೀರ ಹಾನಿ ಉಂಟು ಮಾಡುವ ಈ ಯೋಜನೆಯ ವಿರುದ್ಧ ಜನರ ಏಕತೆ ಹಾಗೂ ಧ್ವನಿಯನ್ನು ವ್ಯಕ್ತಪಡಿಸುವುದಾಗಿದೆ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಶರಾವತಿ ನದಿ ತೀರದ ಸಮೃದ್ಧ ಜೀವ ವೈವಿಧ್ಯತೆ, ಕಾಡು, ನೀರಿನ ಮೂಲಗಳು ಹಾಗೂ ಸ್ಥಳೀಯ ಸಮುದಾಯಗಳ ಬದುಕಿಗೆ ಅಪಾಯವನ್ನು ಉಂಟು ಮಾಡುತ್ತದೆ. ವಿಜ್ಞಾನಾಧಾರಿತ ಮಾಹಿತಿಯನ್ನು ಒಳಗೊಂಡು ಈ ಯೋಜನೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಲಾಗುತ್ತಿದೆ. ಜನರಿಗೆ ಯೋಜನೆಯ ಮೂಲಾಗ್ರ ವರದಿ, ಸಾಧಕ ಬಾಧಕ ತಿಳಿಸದೆ ಅನುಷ್ಠಾನಕ್ಕೆ ಮುಂದಾಗಿರುವುದು ಎಷ್ಟರ ಮಟ್ಟಿಗೆ ಸರಿಯಿದೆ? ಯೋಜನೆಯಿಂದ 142 ಹೆಕ್ಟೇರ್ ಅರಣ್ಯ ಭೂಮಿ, 16,000 ಮರಗಳು ನಾಶವಾಗುತ್ತೆ. ಇದು ಭೂಗತ ಯೋಜನೆ ಆದರೂ ಸಹ ಭೂಮಿ ಅಡಿ 60 ಮೀಟರ್ ಕೆಳಭಾಗದಲ್ಲಿ 300 ಮೀಟರ್ ಅಗಲದಲ್ಲಿ ಅಂದಾಜು 7 ಮೀಟರ್ ಉದ್ದದ ಸುರಂಗ ಮಾರ್ಗ ಆಗಲಿರುವ ಬಗ್ಗೆ ಮಾಹಿತಿ ಇದೆ. ಇಲ್ಲಿ ಕುಸಿತ ಆಗುವುದಿಲ್ಲ ಎಂದು ಹೇಗೆ ಹೇಳಲು ಸಾಧ್ಯ ಎಂದರು. ಯುನೆಸ್ಕೋದಿಂದ ಮಾನ್ಯತೆ ಪಡೆದಂತೆ ಪಶ್ಚಿಮ ಘಟ್ಟವಾಗಿದೆ. ಇಲ್ಲಿನ ಪರಿಸರ ರಕ್ಷಣೆಗಾಗಿ ನಾವು ಇಂದು ಹೋರಾಟ ಮಾಡಿಲ್ಲವಾದರೆ ಮುಂದಿನ ಪೀಳಿಗೆಗೆ ನೀಡುವ ಕೊಡುಗೆ ಏನು? ಸಿಂಗಳಿಕ ಸಂರಕ್ಷಿತ ಪ್ರದೇಶ, ಹುಲಿ ಸಂರಕ್ಷಿತ, ಕಾಳಿಂಗ ಸಂರಕ್ಷಿತ ಪ್ರದೇಶ, ಸೂಕ್ಷ್ಮ ಪ್ರದೇಶ, ಸಂರಕ್ಷಿತ ಅರಣ್ಯ ಪ್ರದೇಶ ಎನ್ನುವ ಸ್ಥಳದಲ್ಲಿ ಯೋಜನೆ ಮಾಡಬೇಕಾದ ಅನಿವಾರ್ಯತೆ ಇದೆಯೇ ಎಂದು ಪ್ರಶ್ನಿಸಿದರು. ಸರ್ಕಾರದ ಹಣಕಾಸಿನ ಇಲಾಖೆ ಅನುಮೋದನೆ ನೀಡಿಲ್ಲ. ಬೇಗೋಡಿ ಹಿನ್ನಿ ಊರಿನಲ್ಲಿ ಅತಿ ಕಡಿಮೆ ಜಾಗ ಇರುವಂತದ್ದು, ಜನಸಂಖ್ಯೆ ಹೆಚ್ಚಿಲ್ಲ. ಯೋಜನೆಯಿಂದ 130 ಕುಟುಂಬ ಅತಂತ್ರ ಆಗಬಹುದು ಎಂದು ಹೇಳಿದರು.
ಯಾವ ಪ್ರಯೋಜನ ಇಲ್ಲ. ಇದರ ಖರ್ಚು ವೆಚ್ಚಗಳನ್ನು ನೋಡಿಕೊಂಡ್ರೆ ಆರಂಭದಲ್ಲಿ 4,000 ಕೋಟಿ ಅಂತ ಪ್ರಾರಂಭ ಆಯಿತು. ಈಗ 10,400 ಕೋಟಿ ಅಂತ ಬಜೆಟ್ ಘೋಷಣೆ ಆಗಿದೆ. ಇದಿಷ್ಟೇ ದುಡ್ಡಿನ ವೆಚ್ಚದಲ್ಲಿ ಪರ್ಯಾಯ ಇಂಧನ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಿಕ್ಕೆ ಬೇಕಷ್ಟು ದಾರಿಗಳಿದ್ದಾವೆ. ಇವತ್ತು ನಾವು ಆಧುನಿಕವಾಗಿ ಮುಂದುವರಿತಾ ಇದ್ದೇವೆ, ಪ್ರಗತಿಯನ್ನು ಬಯಸ್ತಾ ಇದ್ದೇವೆ. ಪ್ರಗತಿಪರವಾಗಿ ನಾವು ಇರ್ತೇವೆ ಅಂತಾದರೆ ಇರೋದನ್ನು ಉಳಿಸಿಕೊಂಡು ಸಾಧಾರಣ 120 ಮಿಲಿಯನ್ ವರ್ಷಗಳ ಕಾಡು ಇದು, ಅದರಲ್ಲೂ ಸಹ ಮಳೆಕಾಡು ಅಂತಕ್ಕಂಥ ಹೆಸರಿರ್ತಕ್ಕಂಥದ್ದು, ಸಿಂಗಳಿಕ ಸಂರಕ್ಷಿತ ಪ್ರದೇಶ ಅಂತ ಇರ್ತಕ್ಕಂಥದ್ದು, ಹುಲಿ ಸಂರಕ್ಷಿತ ಪ್ರದೇಶ ಅಂತಿದೆ, ಕಾಳಿಂಗ ಸರ್ಪದ ಪ್ರದೇಶ ಅಂತಿದೆ ಅಲ್ವಾ. ಇದೆಲ್ಲ ಸೂಕ್ಷ್ಮ ಪ್ರದೇಶ ಅಂತ ಇಟ್ಕೊಂಡು ಅದರಲ್ಲೂ ಸಹ ಅರಣ್ಯ ಪ್ರದೇಶ ಅಷ್ಟೇ ಅಲ್ಲ, ಇದು ರಿಸರ್ವ್ ಫಾರೆಸ್ಟ್, ಸಂರಕ್ಷಿತ ಅರಣ್ಯ ಪ್ರದೇಶ, ಇದು ಸೂಕ್ಷ್ಮ ಪ್ರದೇಶ, ಇದು ಹಾಗೆ ಇಂಥ ಸ್ಥಳದಲ್ಲಿ ಮಾಡಬೇಕಾದ ಅನಿವಾರ್ಯತೆ ಇದೆಯಾ? ಮಾಡುವುದರಿಂದ ಅದರ ಲಾಭ ನಷ್ಟಗಳು ಏನು? ಹಾಗಿದ್ರೆ ಇಷ್ಟಕ್ಕೂ ಸಹ ಸರ್ಕಾರದ ಹಣಕಾಸಿನ ಇಲಾಖೆ ಅನುಮೋದನೆ ಇವತ್ತಿಗೆ ಕೊಡಲೇ ಇಲ್ಲ, ಸಾಲ ಮಾಡಬೇಕಾಗ್ತದೆ ಅಂತ ಹೇಳ್ತಕ್ಕಂಥ ಒಂದು ಮಾತಿದೆ. 10,000 ಕೋಟಿ ಸಾಲವನ್ನು ಎಲ್ಲಿಂದ ಮಾಡ್ತೀರಿ ಅಂತ ಕೇಳಿದ್ರೆ ಹೊರದೇಶದ ಒಂದು ಸಂಸ್ಥೆಯಿಂದ ಮಾಡ್ತೇವೆ ಅಂತ ಹೇಳ್ತಾರೆ. ಇದರ ಉತ್ಪಾದನಾ ವೆಚ್ಚ ಏನು? 100 ರೂಪಾಯಿ ಉತ್ಪಾದನೆ ಮಾಡಿದ್ರೆ 24% ಅದಕ್ಕೆ ಖರ್ಚಾಗಿ ಹೋಗ್ತದೆ. ಇಲ್ಲಿಂದ ಮತ್ತೆ ಪಂಪ್ ಮಾಡಿ ತೊಗೊಂಡೋಗ್ಬೇಕಲ್ಲ ನೀರನ್ನು, 24% ಅಲ್ಲಿ ಹೋಯ್ತು. ಆಮೇಲೆ ಸಾಲ ತೀರಿಸೋದು ಯಾವಾಗ, ಅದಕ್ಕೆ ಕಟ್ಟಿರೋ ಬಡ್ಡಿ ತೀರಿಸೋದು ಯಾವಾಗ, ಎಷ್ಟು ವರ್ಷಕ್ಕೆ ಹೋಗ್ತದೆ, ಈ 10,000 ಕೋಟಿಗೆ ನಿಲ್ತದ? ಇಷ್ಟಕ್ಕೂ ಇದರ ಅವಶ್ಯಕತೆಗಳು ಇದೆಯಾ? ಇದಕ್ಕೆ ಪರಿಸರ ಇಲಾಖೆ ಇರ್ಬೋದು, ಭೂ ಸಂಬಂಧಪಟ್ಟಂಥ ತಜ್ಞರಿರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಈ ಎಲ್ಲ ಇಲಾಖೆಗಳು ಇದಕ್ಕೆ ಅನುಮೋದನೆ ಕೊಟ್ಟಿದ್ದಾವ. ಅಂಥದ್ದು ಯಾವುದೋ ಒಂದು ಮಾಹಿತಿಗಳನ್ನು ಜನಸಾಮಾನ್ಯರಿಗೂ ಮುಟ್ಟಿಸದೆ, ಅಂಥದ್ದು ಏನೋ ಒಂದು ಪರವಾನಗಿಯನ್ನು ಪಡೆಯದೆ ಏಕಾಏಕಿಯಾಗಿ ಇಂಥ ಒಂದು ಯೋಜನೆಯನ್ನು ಮಾಡುವಂಥದ್ದು ನಮ್ಮ ಸಂಪೂರ್ಣ ವಿರೋಧ ಇದೆ.
ಸರ್ಕಾರವೇ ರೂಪಿಸುವ ಕಾನೂನಿಗೆ ಸರ್ಕಾರವೇ ಹಾಳು ಮಾಡುತ್ತದೆ. ಜಿಲ್ಲೆಗೆ ಅವಶ್ಯಕತೆ ಇರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ವಿಶ್ವವಿದ್ಯಾಲಯವಾಗಲಿ ನಿರ್ಮಾಣ ಮಾಡುವ ಆಸಕ್ತಿ ತೋರುವುದಿಲ್ಲ. ಆದರೆ ಇಂತಹ ಜನವಿರೋಧಿ ಯೋಜನೆಗೆ ಸರ್ಕಾರ ಮುಂದಾಗುತ್ತೆ ಎಂದು ಖೇದ ವ್ಯಕ್ತಪಡಿಸಿದರು. ಯೋಜನೆಯ ಬಗ್ಗೆ ತಜ್ಞರ ಜತೆಗೂಡಿ ಚಿಂತನೆ ನಡೆಸಿ ಅಭಿಪ್ರಾಯ ಸಂಗ್ರಹಿಸಿ ಅವಶ್ಯಕತೆ ಇದ್ದಲ್ಲಿ ಕಾನೂನಾತ್ಮಕ ಹೋರಾಟಕ್ಕೂ ಮುಂದಾಗುತ್ತೇನೆ ಎಂದರು.
ಹೋರಾಟ ಮಾಡ್ತಿದ್ದೀರಿ ಅಂತ ಖಂಡಿತ ಇಲ್ಲ. ನಮ್ಮ ಜಾಗ ಹೋದರೆ ಎಷ್ಟು ಹೋಗ್ಬೋದು, ಅಥವಾ ನಮ್ಮ ಜಾಗ ಹೋಗದೇನೂ ಕೆಲಸ ಮಾಡ್ಬೋದು, ನಮ್ಮ ಜಾಗನೂ ಕಳ್ಕೊಳ್ಳೋದೆ ಕೆಲಸ ಮಾಡ್ಬೋದು. ಯಾಕಂದರೆ ಸರ್ಕಾರದ ಯೋಜನೆ, ಸರ್ಕಾರದ ಜಾಗವನ್ನು ತಗೊಂಡು ಮಾಡುವಂಥ ಅವಕಾಶಗಳು ಇರ್ಬೋದು. ಅಲ್ಲಿ ಮಾಲ್ಕಿ ಜಾಗ ಇರುವಂಥದ್ದೇ ಆ ಬೇಗೋಡಿ ಅಂತಕ್ಕಂಥ ಊರಿನಲ್ಲಿ ಅತಿ ಕಡಿಮೆ ಜಾಗ ಇದೆ, ಜಾಗ ಜಾಸ್ತಿ ಇಲ್ಲ. ಒಟ್ಟಾರೆ ಒಂದು 130 ಕುಟುಂಬ ಅಲ್ಲಿ ಅತಂತ್ರ ಆಗ್ಬೋದು ಇಲ್ಲಿ ಮತ್ತು ಹಿನ್ನಿ ಈ ಜಾಗದಲ್ಲಿ, ಅದಕ್ಕೆ ಪರಿಹಾರ ಕೊಡಬಹುದು. ಆದರೆ ಈ ಯೋಜನೆ ಸಾಧಕ ಬಾಧಕಗಳ ಬಗ್ಗೆ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ. ಪರಿಹಾರ ಕೊಡುವಂಥದ್ದು 60 ವರ್ಷಗಳ ಹಿಂದೆ ನಡೆದಂಥ ಜೋಗ ಆ ಡ್ಯಾಮನ್ನು ನಿರ್ಮಾಣ ಮಾಡೋ ಸಂದರ್ಭದಲ್ಲಿ ಪರಿಹಾರ ಕೊಡಬೇಕಾದಂಥ ಭೂಮಿಯನ್ನು ಇವತ್ತಿನ ದಿನದವರೆಗೂ ಕೊಟ್ಟಿಲ್ಲ, ಇವತ್ತಿನ ದಿನದವರೆಗೂ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟಲ್ಲಿ ಛೀಮಾರಿ ಹಾಕಿದ್ದಾರೆ. ನಮ್ಮ ರಾಜ್ಯದ ಕಾರ್ಯದರ್ಶಿಗಳು ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಕ್ಷಮೆ ಯಾಚಿಕೊಂಡು ಬಂದಿದ್ದಾರೆ. ಜೊತೆಗೆ ಇದೆಲ್ಲ ಜನಸಾಮಾನ್ಯರಿಗೆ ಗೊತ್ತಿಲ್ಲ.
ಅರಣ್ಯ ಭೂಮಿ ಇನ್ನೂ ಸಹ 9,000 ಎಕರೆ ಜಾಗ ಆ ಜನರಿಗೆ ಕೊಡಬೇಕಾದ ಇವತ್ತಿಗೂ ಕೊಟ್ಟಿಲ್ಲ. 9,000 ಎಕರೆ ಜಾಗ, ರೆವೆನ್ಯೂ ಜಾಗ ಇನ್ನು 5,000 ಎಕರೆ ಹೊರತು 14,000 ಎಕರೆ ಜಾಗವನ್ನು ಇದು ವಿತ್ ಪ್ರೂಫ್ ದಾಖಲೆ ಇದೆ ಅದಕ್ಕೆ. ಇವತ್ತಿಗೂ ಸಹ ಜನಸಾಮಾನ್ಯರಿಗೆ ನೀಡಲಿಲ್ಲ. ಆವತ್ತು ಭೂಮಿ ಕಳ್ಕೊಂಡವರು ಅವರಿಲ್ಲ, ಅವ್ರ ಮಕ್ಕಳಿಲ್ಲ, ಅವ್ರ ಬಹುಶಃ ಮೊಮ್ಮಕ್ಕಳು ಇವತ್ತು. ಆದರೆ ಅವ್ರನ್ನ ಹುಡ್ಕೊಂಡು ಕೊಡೋದು ಯಾವಾಗ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯವ? ಅಂಥದ್ದೇ ಆಗಿಲ್ಲ ಮಾಡಲಿಕ್ಕೆ. ಲಿಂಗನಮಕ್ಕಿ ಜಲಾಶಯದ ಹಿಂಭಾಗದಲ್ಲಿ ದಾಖಲೆ, ಸರ್ಕಾರಿ ದಾಖಲೆಯ ಪ್ರಕಾರದಲ್ಲಿ 3,800 ದೇವಸ್ಥಾನಗಳು ನಶಿಸಿ ಹೋಗಿದ್ದಾವೆ, ಮುಳುಗೋಗಿದ್ದಾವೆ. ಇದು ನಾವು ಹೇಳ್ತಕ್ಕಂಥ ದಾಖಲೆ, ನಮ್ಮ ಸರ್ಕಾರ ದಾಖಲೆ ಕೊಡುವಂಥದ್ದು. ಇನ್ನು ಅದು ಬಿಟ್ಟು ಎಷ್ಟಿದೆ ಗೊತ್ತಿಲ್ಲ. ಸರ್ಕಾರದ ಗುರುತಿಸಲ್ಪಟ್ಟಂಥ 3,800 ದೇವಸ್ಥಾನಗಳು ಹೋಗಿದ್ದಾವೆ. ಇನ್ನೂ ಒಂದು ಮಾಹಿತಿಯ ಪ್ರಕಾರದಲ್ಲಿ ಸಾಧಾರಣ 72ರಿಂದ 76ನೇ ಇಸ್ವಿಯ ಸಂದರ್ಭದಲ್ಲಿ ವೈಮಾನಿಕ ಸಮೀಕ್ಷೆಯ ಮಾಡಿದಂಥ ಸಂದರ್ಭದಲ್ಲಿ ಇದೇ ಶರಾವತಿ ನದಿಯ ಭಾಗದಲ್ಲಿ ಬಂಗಾರ ನಿಕ್ಷೇಪದ ಬಗ್ಗೆ ಒಂದು ಮಾಹಿತಿಯು ಬಂದಿದೆ. ಆ ಸಂದರ್ಭದಲ್ಲಿ ಬಹುಶಃ ಚಳವಳಿಯೂ ಸಹ ಆಗಿದೆ. ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಚಳವಳಿ ಸಹ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಯೋಜನೆಯನ್ನು ನಿಲ್ಲಿಸಿದರು ಆ ಸಂದರ್ಭದಲ್ಲಿ. ಇವತ್ತು ಮತ್ತೆ ಇದೊಂದು ಭೂಗತ ಯೋಜನೆ ಶುರು ಮಾಡೋದ್ರಿಂದ ಬಹುಶಃ ಇದರ ಹಿಂದೆ ಏನೇನು ಹುನ್ನಾರಗಳಿದ್ದಾವೆ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಕೇವಲ ನೀರಿಗಾಗಿ ಹೋಗ್ತಾ ಇದೆಯೋ ಅಥವಾ ಇನ್ನೇನಾದರೂ ಬೇರೆ ಯೋಚನೆಗಳಿದ್ದಾವೋ ಅನ್ನೋದು ಗೊತ್ತಿಲ್ಲ. ಹಾಗೆ ಇದೆಲ್ಲ ವಾಸ್ತವ ಸಂಗತಿಯನ್ನು, ಸತ್ಯ ಸಂಗತಿಯನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಮತ್ತು ಇದರ ಸಾಧಕ ಬಾಧಕಗಳ ಬಗ್ಗೆ ಇವತ್ತು.
ಈ ವೇಳೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ವ್ಯವಸ್ಥಾಪಕರಾದ ಅಜಿತ್ ಕುಮಾರ್ ಹೆಗಡೆ, ಗಣೇಶ್ ಹೆಗಡೆ, ಕಿರಣ್ ಮಹಾಲೆ, ಗಣಪತಿ ಹೆಗಡೆ ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.